ಟಿಂಬರ್ ಯಾರ್ಡ್ ಇರಂಗೆ ಐತೆ ನೋಡ್ರಿ ಇದೆಲ್ಲ. ಗೌರ್ಮೆಂಟಿಂದ ಇರಬೇಕು. ಒಂದು ಸ್ಕೂಟಿ ಎತ್ತಕೊಂಬಂದ್ಬಿಟ್ಟಿದ್ದೀನಿ ನೋಡ್ರಿ. ಇದೆಲ್ಲ ಡೇಂಜರ್ ಜಾಗನೇ ನೋಡ್ರಿ. ಬ್ರಿಡ್ಜ್ ಯಾವ ಥರ ಐತೆ, ತುಂಗಾ ನದಿ ಬ್ರಿಡ್ಜ್ ಇದು. ಇಲ್ಲಿಂದ ಇನ್ನೊಂದು ನಾಲ್ಕು ಕಿಲೋಮೀಟ್ರ್ ಹೋಗ್ಬಿಟ್ಟು. ಅಣ್ಣ thanks ಅಣ್ಣ ಮೀಟ್ ಆಗಿದ್ದಕ್ಕೆ. ನಿಮಗೂ thanks. ಒಮ್ಮೆ ಯಮರಾಜ ಹೆದಳಪ್ಪ, ಸೈಡ್ ಕೊಡಪ್ಪ ನನಗೆ. ಆ ಕಡೆ ಹಸು ಐತೆ, ಹಸು ಒಂಚೂರು ಆರನ್ ಮಾಡ್ತೀನಿ, ಹೆದರ್ಕೋಬೇಡ. ಸೈಡ್ಗೆ ಹೋಗವ ಹಂಗೆ ಬಂಗಾರಿ, ಹೋಗೋ ಚಿನ್ನಮ್ಮ. ಹ್ಞೂ ಹಂಗೆ ಜಾಣ ಮರಿ ಓದ್ಲು. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ರಾತ್ರಿ ನಿಲ್ಲಿಸ್ಬಿಟ್ಟು ಇಲ್ಲೇ ಮನೆ ಕಂಡಿದ್ದು. ಟಿಂಬರ್ ಯಾರ್ಡ್ ಇರಂಗೆ ಐತೆ ನೋಡ್ರಿ ಇದೆಲ್ಲ. ಗೌರ್ಮೆಂಟಿಂದ ಇರಬೇಕು. ಗಾಡಿ ನೋಡ್ರಿ ಇಷ್ಟೇ ಲೋಡ್ ಆಗಿರೋದು, ಜಾಸ್ತಿ ಲೋಡ್ ಇಲ್ಲ ಈ ಸಲ. ಇಲ್ಲೆಲ್ಲ ಟಿಂಬರ್ ಐತೆ. ಇನ್ನೊಂದು ತೋರಿಸಿಲ್ಲಲ್ಲ ನಿಮಗೆ, ಹೇಳಿಲ್ಲ ನಾನು. ನೋಡ್ರಿ ಇಲ್ಲಿ ಗಾಡಿ ಎತ್ತಕೊಂಬಂದಿದ್ದೀನಿ ನಾನು ಸ್ಕೂಟಿನ. ಒಂದು ಸ್ಕೂಟಿ ಎತ್ತಕೊಂಬಂದ್ಬಿಟ್ಟಿದ್ದೀನಿ. ಎತ್ತಕೊಂಬಂದಿದ್ದೀನಿ ಅಂದರೆ ಹಂಗಲ್ಲ, ಇದು ಇಲ್ಲಿ ಕೆಲಸ ಮಾಡ್ತಾರೆ ಮುರುಡೇಶ್ವರದಲ್ಲಿ. ಇದೇನು ಕಲ್ಲುಗಳೆಲ್ಲ ಫಿಟ್ಟಿಂಗ್ ಮಾಡ್ತಾರಲ್ಲ ಅಲ್ಲಿ, ಅವರಲ್ಲೇ ಒಂದು ರೂಮ್ ಮಾಡ್ಕೊಂಡು ಅಲ್ಲೇ ಉಳ್ಕೊಂಡವ್ರೆ. ಅವರಿಗೆ ಓಡಾಡೋಕ್ಕೆ ಸ್ವಲ್ಪ ತೊಂದರೆ ಆಗ್ತೈತೆ ಅಂದ್ಬಿಟ್ಟು ಇಲ್ಲಿಂದ ಅವ್ರದ್ದು ಮೇಸ್ತ್ರಿ ಗಾಡಿ ಕೊಟ್ಟು ಕಳಿಸ್ತಾ ಇರೋದು. ಅಲ್ಲಿ ಅವ್ರ ಕೈಲಿ ಕೊಡ್ರಿ, ಇದ್ರಲ್ಲಿ ಕಲ್ಲು ಇಳಿಸ್ಕೊಂತಾರಲ್ಲ, ಅದ್ರ ಜೊತೆಗೆ ಅವರು ಇಳಿಸ್ ಇದನ್ನ ಇಳಿಸ್ಕೊತಾರೆ. ಅದಕ್ಕೆ ನಾನೇ ಕಟ್ಟದ ಬಿಗ್ಗಿಯಾಗಿ ಅಲ್ಲಾಡ್ದಂಗೆ ಕಟ್ಟಿದ್ದೀನಪ್ಪ, ಏನಾಗಿಲ್ಲ ಸದ್ಯಕ್ಕೆ. ಇರಲಿ ನೋಡ್ರಿ. ಇದೆಲ್ಲ ಬಂದ್ಬಿಟ್ಟು ಏನು ಗೌರ್ಮೆಂಟಿಂದ ಅನ್ಸುತ್ತೆ ಟಿಂಬರ್ ಯಾರ್ಡು. ನಾನಿಲ್ಲೇ ಜಾಗ ಇತ್ತಲ್ಲ ಅಂದ್ಬಿಟ್ಟು ಗಾಡಿ ಸೈಡ್ಗೆ ಹಾಕಿದ್ದೆ. ನೈಟ್ ಘಾಟೆಲ್ಲ ಪಾಸ್ ಮಾಡ್ಕೊಂಡು ಫಾಗು ಜಾಸ್ತಿ ಇತ್ತಲ್ಲ, ಮಳೆನೂ ಜಾಸ್ತಿ ಇತ್ತು ಅಂದ್ಬಿಟ್ಟು ಸೈಡ್ಗೆ ಹಾಕಿಲ್ಲ, ಮಲ್ಕೊಂಡಿದ್ದಾಯ್ತು. ಅಲ್ಲೊಂದು ಟೀ ಅಂಗಡಿ ಐತೆ ಮುಂದೆ, ಟೀ ಕುಡ್ಕೊಂಡು ಓಡ್ಬೇಕು ಮುಂದೆ. ಇಲ್ಲೊಂದೆರಡು ಗಾಡಿ ನಿಲ್ಸಿದ್ರು, ಒಂದು ಗಾಡಿ ಹೋಗೈತೆ, ಒಂದು ಐತೆ ಗಾಡಿ. ಎಲ್ಲೂ ಇಲ್ಲಿದು ಇಲ್ಲ, ಮಂಗ್ಳೂರು ರೂಟಿಂದ ಬಂದಿರೋಲ್ಲ, ಈ ರೂಟ್ ತಗೊಂತವ್ರು ಇವಾಗ. ಟೀ ಅಂಗಡಿ ಐತೆ ತಡ್ರಿ, ಟೀ ಕುಡ್ಕೊಂಡು ಹೋಗೋಣ. ಇಲ್ಲೂ ಎಲ್ಲ ಗಾಡಿಗಳು ಓಡಾಡಿ ಓಡಾಡಿ ಎಲ್ಲ ಗುಂಡಿ ಬಿದ್ದುಬಿಟ್ಟೈತೆ. ಬಳ್ಳಾರಿ ಕಡೆ ಹೋಗ್ತಾರೆ ಗಾಡಿಗಳೆಲ್ಲ ಹಿಂಗೆ ಲೋಡಾಗಿ ಹೋಗ್ತಾ ಇದ್ದಾವೆ ಇದೇ ರೋಡಲ್ಲಿ. ಮಂಗ್ಳೂರು ಕಡೆಯಿಂದ ಬಂದು, ಯಾಕಂದರೆ ಶಿರಾಡಿ ಘಾಟ್ ಕ್ಲೋಸ್ ಆಗಿದೆಯಲ್ಲ, ಮತ್ತೆ ನಿನ್ನೆ ಫುಲ್ಲು ಜೋರಾಗಿ ಗುಡ್ಡ ಕುಸ್ಬಿಟ್ಟು ಎಲ್ಲ ಬ್ಲಾಕ್ ಆಗಿದೆ. ಇಲ್ಲಿಂದ ಲೆಫ್ಟ್ ಎತ್ಕೊಂಡ್ರೆ ಸೀದಾ ತೀರ್ಥಹಳ್ಳಿ ಹೋಗುತ್ತೆ. ತೀರ್ಥಹಳ್ಳಿ ಇಲ್ಲಿಂದ ಎಷ್ಟು ಕಿಲೋಮೀಟ್ರ್? ಏಳು ಕಿಲೋಮೀಟ್ರ್ ಐತೆ ಅಷ್ಟೇ. ತೀರ್ಥಹಳ್ಳಿ ತನಕ ರೋಡ್ ಚೆನ್ನಾಗಿದೆ. ತೀರ್ಥಹಳ್ಳಿಯಿಂದ ಮುಂದಕ್ಕೂ ಚೆನ್ನಾಗಿರ್ಬೇಕು ನನಗೆ, ಲಕ್ಕವಳ್ಳಿ ರೋಡ್ ತನಕನೂ. ನೋಡೋಣ ಬರ್ರಿ ಹಂಗದೆ ರೋಡು.
ತೀರ್ಥಹಳ್ಳಿ ರೀಚ್ ಆದೆ ನೋಡ್ರಿ. ಬಂಡೆ ನೋಡ್ರಿ, ಇದ್ಯಾವ್ದು ಇಷ್ಟು ದೊಡ್ಡ ಬಂಡೆ ಐತಲ್ಲ ಗುರು ಇಲ್ಲಿ, ಎಷ್ಟು ದೊಡ್ಡದು ನೋಡ್ರಿ ಅದು. ಇಲ್ಲಿ ಈ ತರ ಬಂಡೆ ಐತೆ ತೀರ್ಥಹಳ್ಳಿಲಿ, ದೊಡ್ಡ ಬಂಡೆಗಳು ನೋಡ್ರಪ್ಪ. ತೀರ್ಥಹಳ್ಳಿ ಸಿಟಿನ ಹೆಂಗ್ ಕಾಣ್ತೈತೆ. ತೀರ್ಥಹಳ್ಳಿ ಬಸ್ ಸ್ಟಾಪ್, ಪ್ರೈವೇಟ್ ಎರಡು ಬಸ್ ಇಲ್ಲೇ ನಿಂತವು ನೋಡ್ರಿ. ಇದೆಲ್ಲ ಡೇಂಜರ್ ಜಾಗನೇ ಎಲ್ಲ. ಇದು ಕುಸಿಬೋದು, ಇದು ಈಗ್ಲೂ ಆಗ್ಲೂ ಅನ್ನಂಗೈತೆ. ತೀರ್ಥಹಳ್ಳಿಯಿಂದ ಶಿವಮೊಗ್ಗ ರೋಡ್ ಇದು. ನೋಡ್ರಿ ಇಲ್ಲಿ ಮಣ್ಣು ಬಗ್ದವ್ರೆ, ಬಟ್ ಅದಕ್ಕೇನೋ ಪ್ರೊಟೆಕ್ಷನ್ಗೆ ಏನೂ ಹಾಕಿಲ್ಲ. ಕುಸಿದಲ್ಲಿ ಇನ್ನೇನಾಗುತ್ತೆ ಗುರು. ನೋಡ್ರಿ ಆಲ್ರೆಡಿ ಇಲ್ಲೆಲ್ಲ ಸ್ವಲ್ಪ ಕುಸಿತಿರೋದು ಆಲ್ರೆಡಿ ಕಾಣ್ತೈತೆ. ಹ್ಮ್ ಓ ಮತ್ತೆ ನಾನು ಹಿಂಗ್ ಬರ್ಬೇಕಾ ತಿರ್ಸ್ಕೊಂಡು ಯೂಟರ್ನು ಅಡಿಕೆ. ತೀರ್ಥಹಳ್ಳಿಯಿಂದ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತ್ ಮೂರು ಕಿಲೋಮೀಟರ್ ಮುಂದೆ ಬಂದ್ರೆ ಮುಡುಬ ಅಂತ ಒಂದು ಊರು ಸಿಗುತ್ತೆ. ಅಲ್ಲಿ ಕಾಣ್ತಾ ಇತ್ತು ನೋಡ್ರಿ ರೈಟ್ ಸೈಡ್ ಅಲ್ಲಿ ತುಂಗಾ ನದಿ ಅದು. ಇಲ್ಲೇನೆ ರೈಟ್ ತಗೊಂಡು ಹೋಗ್ಬೇಕು. ಇದು ಮುಡುಬ ಅಂತ ಊರು, ಸರ್ಕಲ್ ಟೈಪ್ ಐತೆ. ಈ ಜಾಗದ ರೈಟ್ ತಗೊಂಡು ಹೋದ್ರೆ ನನಗೆ ಸೀದಾ ಲಕ್ಕವಳ್ಳಿಗೆ ಹೋಗಕ್ಕೆ ರೋಡು ಸಿಗುತ್ತೆ. ಇಲ್ಲೇನೆ ರೈಟ್ ತಗೋಬೇಕು. ಸೀದಾ ಹೋದ್ರೆ ಶಿವಮೊಗ್ಗ ಹೊಂಟೋಗುತ್ತೆ ರೋಡದು. ನಾವು ಇಲ್ಲೇ ರೈಟ್ ತಗೊಂಡು ನೋಡ್ರಿ. ಬ್ರಿಡ್ಜ್ ಯಾವ ತರ ಐತೆ, ತುಂಗಾ ನದಿ ಬ್ರಿಡ್ಜ್ ಇದು, ಮುಡುಬ ಅಂತ ಊರಲ್ಲಿರೋದು. ಇಲ್ಲೊಂದು ಚೆಕ್ ಪೋಸ್ಟ್ ಕೂಡ ಇತ್ತು, ಫಾರೆಸ್ಟ್ ಚೆಕ್ ಪೋಸ್ಟ್. ಹೇಳಿದ್ರು ಎಲ್ಲಿಗೆ ಏನ್ ರೋಡು ಅಂತ. ನೋಡ್ರಪ್ಪ ಎಷ್ಟು ತುಂಬ ಹರಿತಾವಳೆ ತುಂಗಾ. ಓಹೋ, ಮಳೆಗಾಲದಲ್ಲಿ ನಾವು ಎಷ್ಟು ಡೇಂಜರ್ ಅಂತೀವೋ ಅಷ್ಟೇ ಸಖತ್ತ ಕಾಣ್ತಾವ ಮಾತ್ರ ಇವೆಲ್ಲ ನೋಡೋದಕ್ಕೆ. ಬರಪ್ಪ ಹೋಗತ್ತಾಗಿ. ಪ್ರೈವೇಟ್ ಬಸ್ಸವ್ರಂತ ಇಲ್ಲಿ ಜಾಗಗಳು ಕೊಡಲ್ಲ, ಅದ್ ಬಂದು ತೋರಿಸ್ಬಿಡ್ತಾರೆ. ಆಮೇಲೆ ಇಲ್ಲಾಂದ್ರೆ ಅಲ್ಲಿ ರೋಡ್ ಮಧ್ಯೆ ಸುಮ್ಮ ಒಂದು ಬ್ರೇಕ್ ಹಾಕಿ ನಿಲ್ಲಿಸ್ತಾ ಇರ್ತಾರೆ. ಹಿಂದ್ಗಡೆ ಸ್ಪೀಡಾಗಿ ಬರ್ತಾ ಇರ್ತೀವಿ, ಬರೋದು ಫಸ್ಟಾಗಿ ಬಂದು ನಿಲ್ಲಿಸ್ಬಿಡೋದು, ಬ್ರೇಕ್ ಹೊಡೋದು. ನಾವು ಲೋಡ್ ಗಾಡಿ ನಾವೆಲ್ಲ ಹೋಗ್ಬೇಕಪ್ಪ, ಬಂದು ಗುದ್ಕೋಬೇಕಾ. ಮತ್ತೆ ಇಲ್ಲಿಂದ ಸಿಂಗಲ್ ರೋಡ್ ಸಿಕ್ತು, ಸ್ವಲ್ಪ ದೂರ, ಅಂದ್ರೆ ಸ್ವಲ್ಪ ಚಿಕ್ಕ ರೋಡ್ ಇದು. ಇಲ್ಲಿಂದ ಒಂದು ನಾಲ್ಕು ನಾಲ್ಕೂವರೆ ಕಿಲೋಮೀಟರ್ ಹೋಗಿ ಮತ್ತೆ ಲೆಫ್ಟ್ ತಗೋಬೇಕು. ಇಲ್ಲಿಂದ ಇನ್ನೊಂದು ನಾಲ್ಕು ಕಿಲೋಮೀಟರ್ ಹೋಗ್ಬಿಟ್ಟು ಅಲ್ಲೊಂದು ನಾಲ್ಕು ರೋಡ್ ಸಿಗ್ತವೆ ಸರ್ಕಲ್ಲು. ಅಲ್ಲಿ ರೈಟ್ ತಗೊಂಡ್ರೆ ಲಕ್ಕವಳ್ಳಿ ರೋಡು. ಲಕ್ಕವಳ್ಳಿಯಿಂದ ಸೀದಾ ಬದ್ರಾ ಡ್ಯಾಮ್ ತಲಾಸೆನೇ ಹೋಗೋದು. ಬದ್ರಾ ಡ್ಯಾಮ್ ಮೋಸ್ಟ್ಲಿ ಕಾಣ್ಬೋದು, ನೋಡೋಣ. ನೀರ್ ಗೀರ್ ಬಿಟ್ಟವ್ರ ಹೆಂಗೆ ನೋಡೋಣ ಬದ್ರಾ ಡ್ಯಾಮ್ ಹತ್ರ.
ಟಿಫನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಹಿಂಗೆ ಲಕ್ಕವಳ್ಳಿ ರೋಡಲ್ಲಿ ನಿಲ್ಲಿಸ್ದೆ. ಇಲ್ಲೇ ಗಾಡಿ ಸೈಡಿಗೆ ಹಾಕ್ಬಿಟ್ಟು ಜಾಗ ಇತ್ತು, ಇಲ್ಲೇ ಹೋಟ್ಲಲ್ಲಿ ಟಿಫನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇದೇ ಹೋಟ್ಲ್ ಹತ್ರ ನಿಲ್ಸಿದ್ದೀನಿ. ಇನ್ನೇನು ಲಕ್ಕವಳ್ಳಿ ಹತ್ತತ್ರ ಬಂದಿದ್ದೀನಿ. ಅಯ್ಯೋ ಛೇ, ಅಲ್ಲಿ ಬಸ್ ನಿಲ್ಸವ್ರೆ ಎಲ್ಲ ರೋಡ್ ಸೈಡಲ್ಲೇ ಎಲ್ಲ. ಏನು ಜನಗಳು ಹೋಗ್ಬೇಕು ತಾನೆ ಒಳಗಡೆಗೆ ಒಂದು ಸ್ವಲ್ಪ. ಅವ್ನು ಬಸ್ಸವನು ಅಂಥ ಜಾಗ ನೋಡಿ ನಿಲ್ಸವ್ನು, ಎಲ್ಲರ ಸೈ ಸಪ್ರೇಟ್ ಜಾಗದಲ್ಲಿ ನಿಲ್ಸೋದು ಬಿಟ್ಬಿಟ್ಟು. ಲಕ್ಕವಳ್ಳಿ ಇನ್ನೇನು ಹತ್ರ ಬಂದಿದ್ದೀನಿ, ಮುಂದೆ ಸಿಗುತ್ತೆ ಬರ್ರಿ ನೋಡೋಣ. ಡ್ಯಾಮ್ ಯಾವ ಥರ ಕಾಣುತ್ತೆ ಹೆಂಗೆ ಅಂತ ಗೊತ್ತಿಲ್ಲ, ನೋಡೋಣ. ಜ್ಞಾನ ಸಹ್ಯಾದ್ರಿ ಕುವೆಂಪು ವಿಶ್ವವಿದ್ಯಾನಿಲಯ ಐತೆ ನೋಡ್ರಿ ಇಲ್ಲಿ ಕಾಲೇಜ್, ಕುವೆಂಪು ಯೂನಿವರ್ಸಿಟಿ. ಹಸುಗಳು ನೋಡ್ರಿ ಹೆಂಗ್ ಸಡನ್ ಆಗಿ ಬರ್ತವೆ. ಅದೊಂದು ಡೇಂಜರ್ ಈ ಕಡೆ ಎಲ್ಲ ಹಸುಗಳದು. ಯಾವಾಗಲೂ ಬರ್ತಾ ಇರ್ತಾರೆ ಸಡನ್, ಯಾಕ್ತಾ ಹೋಗ್ತವೆ ಅಂತ ಗೊತ್ತಾಗಲ್ಲ, ಸೈಡಲ್ಲೇ ಇರ್ತವೆ, ಗಾಬರಿ ಹೊಡ್ಬಂದ್ಬಿಡ್ತಾವೆ ಅಡ್ಡಕ್ಕೇನೆ. ಯಾ ಬ್ರೇಕ್ಗಳು ಕರೆಕ್ಟಾಗಿದ್ರೆ ಪರವಾಗಿಲ್ಲ, ಇಲ್ಲಾಂದ್ರೆ ನೋಡ್ರಿ ಲಕ್ಕವಳ್ಳಿ ಡ್ಯಾಮು. ಏ ಗೇಟ್ಗಳು ಕಾಣ್ತಾ ಇಲ್ಲಪ್ಪ. ಗೇಟು ಮೋಸ್ಟ್ಲಿ ಆ ಕಡೆ ಇತ್ತು ಎಂಟ್ರೆನ್ಸು, ಅಲ್ಲಿ ಗಾಡಿಗಳು ಬಿಡ್ತಾ ಇರ್ಲಿಲ್ಲ, ನಡ್ಕೊಂಡೆ ಹೋಗ್ಬೇಕೆಲ್ಲ, ನಡ್ಕೊಂಡು ಹೋಗ್ತಾವ್ರೆ. ಆ ಗೇಟ್ ಐತೆ ಗುರು, ಮುಂದೆ ಐತೆ, ಅಲ್ಲೈತ್ ನೋಡ್ರಿ, ಅಲ್ಲಿ ತೋರಿಸ್ತೀನಿ ತಡ್ರಿ, ಮುಂದೆ ಹೋಗ್ತೀನಿ. ನೀರ್ ಬಿಟ್ಟವ್ರೆ ಬಿಟ್ಟವ್ರೆ ನೀರು. ಲಕ್ಕವಳ್ಳಿ ಡ್ಯಾಮ್, ಬದ್ರಾ ಡ್ಯಾಮ್ ಎರಡು ಹೆಸರಿಂದ ಕರೀತಾರೆ ನೋಡಿ. ಅಲ್ಲಿ ಹರಿತಾ ಇದೆ ನೀರು, ಸ್ವಲ್ಪ ಝೂಮ್ ಹಾಕ್ತೀನಿ. ನೀರ್ ಸರಿಯಾಗಿ ಹೋಗ್ತಾ ಇದೆ ಗುರು. ಎಂಟ್ರೆನ್ಸು ಇದೇನಾ? ಇಲ್ಲೊಂದು ಎಂಟ್ರೆನ್ಸ್ ಐತೆ, ಹಾ ಇದು ಕಾಣುತ್ತೆ ನೋಡ್ರಿ. ಫುಲ್ಲು ಹೋಗ್ತಾ ಇದ್ ನೀರು. ಬರ್ರಪ್ಪ ಕಾರ್ಗಳವ್ರು ಯಾರು ಬರ್ತೀರಾ, ಬೇಗ ಬಂದ್ಬಿಡ್ರಿ. ಮತ್ತೆ ಅಲ್ಲಿ ಬಂದಾಗ ಜಾಮ್ ಆದಾಗ ನಾವು ಜವಾಬ್ದಾರಿ ಎಲ್ಲ. ಬರ್ರಿ ಬರ್ರಿ, ಬೇಗ ಬಂದ್ಬಿಡಿ. ಎಲ್ಲೂ ಸೈಡ್ಗೆ ಹಾಕೋಣಂದ್ರೆ ಜಾಗನೇ ಇಲ್ಲ ಗುರು, ರೋಡಿಂದ ಕೆಳಗೆ ಇಳ್ಸಕ್ಕಾಗಲ್ಲ, ಗಾಡಿ ಕುತ್ಕೊಂಡ್ಬಿಡುತ್ತೆ. ಖುಷಿ ಆಗ್ತೈತೆ ನೋಡಕ್ಕೆ. ಸಖತ್ ನೀರ್ ಬಿಟ್ಟವ್ರ ಗುರು, ನೋಡಲಿ ಫುಲ್ಲು ತುಂಬಿರಂಗೈತೆ ಡ್ಯಾಮು. ಏನ್ ಹೈಟಿಂದ ಬೀಳ್ತೈತೆ ನೋಡ್ರಿ ಗುರು. ತರೀಕೆರೆಗೆ ಹೋಗ್ಬಿಟ್ರೆ ಇನ್ನೇನು ಅಲ್ಲಿಂದ ಸೀದಾ ರೋಡು, ಬೆಂಗಳೂರು ರೋಡು. ಇದು ಅನ್ಲೋಡ್ ಆಗೋದು ಮಲ್ಸಂದ್ರದಲ್ಲಿ. ಅವ್ರನ್ನ ಕೇಳ್ಕತ್ತೀನಿ, ಇವತ್ತು ಅನ್ಲೋಡ್ ಮಾಡ್ತಾರ ನಾಳೆ ಅನ್ಲೋಡ್ ಮಾಡ್ತಾರ ಅಂತ. ನಾಳೆ ಅನ್ಲೋಡ್ ಮಾಡ್ತಾರೆ ಅಂದರೆ ಮನೆಗೆ ಹೋಗ್ಬಿಟ್ಟು ಆಲ್ಟಾಗಿ ಬೆಳಗ್ಗೆ ಹೋಗ್ತೀನಿ ಅಷ್ಟೊತ್ತಿಗೆ ಎದ್ದು. ಇವತ್ತೇ ಮಾಡ್ತಾರೆ ಅಂದರೆ ಸ್ವಲ್ಪ ಅರ್ಧ ಗಂಟೆ ಹೊಡ್ಕೊಂಡು ಹೋಗ್ತೀನಿ.
ಸ್ನೇಹಿತರೆ, ಅಲ್ಲಿ ಹೊರಟವನ್ ತರೀಕೆರೆಯಿಂದ ಸೀದಾ ತಿಪ್ಟೂರಿಗೆ ಬಂದೆ. ಈಗ ಅನ್ಲೋಡ್ ಏನೋ ಮಾಡ್ಕೊತೀನಿ ಅಂತ ಹೇಳ್ತವ್ರೆ, ಹಂಗಾಗ್ಬಿಟ್ಟು ಸೀದಾ ಹೋಗ್ಬಿಡ್ತೀನಿ ಮಲ್ಸಂದ್ರಕ್ಕೆ. ಮಲ್ಲಸಂದ್ರ ಬಂದ್ಬಿಟ್ಟು ತುಮಕೂರಿಂದ ಹಿಂದೆ, ಗುಬ್ಬಿಯಿಂದ ಮುಂದೆ. ಸದ್ಯಕ್ಕೆ ಹೋಗೋಣ ಬೇಗ. ಮಳೆ ಏನಿಲ್ಲ ನೋಡ್ರಿ ಇಲ್ಲೆಲ್ಲ, ಅಲ್ಲಿ ಮಾತ್ರ ಮಳೆ ಇತ್ತು ನನಗೆ. ಇಲ್ಲೆಲ್ಲ ಮಳೆ ಗಿಳೆ ಏನಿಲ್ಲ. ಗುಬ್ಬಿ ರೀಚ್ ಆದೆ ಫೈನಲ್ ಆಗಿ. ಮಳೆ ಬರ್ತಾ ಇತ್ತು. ಇಲ್ಲಿ ಚನ್ನಬಸವೇಶ್ವರ ದೇವಸ್ಥಾನ ಇದೆ ಗುಬ್ಬಿಲಿ, ಸ್ವಲ್ಪ ಫೇಮಸ್ ದೇವರು ಇಲ್ಲಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ರು ನಮ್ಮ ಫ್ರೆಂಡೇನೆ, ಅವರು ಇಲ್ಲ ಗಾಡಿ ನೋಡಿದ್ರಂತೆ, ಬರ್ತಾ ಇದೀವಿ, ಮುಂದೆ ಎಲ್ಲರೂ ಸೈಡ್ಗೆ ಹಾಕಿ ಅಂದ್ರು. ಮುಂದೆ ಎಲ್ಲರೂ ಸೈಡ್ಗೆ ಹಾಕ್ತೀನಿ, ಅಲ್ಲಿ ಬರಲಿ ಅವರು ಮಾತಾಡ್ಸ್ಕೊಬಿಟ್ಟು ಹೋಗೋಣ. ಅಣ್ಣ thanks ಅಣ್ಣ ಮೀಟ್ ಆಗಿದ್ದಕ್ಕೆ. ನಿಮಗೂ thanks. ಬರಲಾ? ಹಾಂ, ಸಿಕ್ಕಿ ಟೀ ಕುಡ್ಕೊಂಬಿಟ್ಟು ಅವ್ರ ಜೊತೆ ಮಾತಾಡ್ಕೊಂಡು ಒಂದು ಹತ್ತು ನಿಮಿಷ ಹೊರಟಿದ್ದೀನಿ. ಇನ್ನೇನು ಇಲ್ಲಿಂದ ಒಂದು ಹನ್ನೆರಡು ಕಿಲೋಮೀಟ್ರನೇ ಐತೆ ಮಲ್ಲಸಂದ್ರ. ಹೋಗ್ಬಿಟ್ಟು ಅನ್ಲೋಡ್ ಮಾಡಿಸ್ಬಿಡೋಣ, ಅನ್ಲೋಡ್ ಮಾಡ್ತಾರಂತೆ. ಅದಕ್ಕೆ ನಾನು ಮನೆಗೂ ಹೋಗಕ್ಕೆ ಹೋಗಿಲ್ಲ, ಸೀದಾ ಬಂದ್ಬಿಟ್ಟೆ. ಸ್ನೇಹಿತರಿಗೆ ಆಲ್ರೆಡಿ ಮಲ್ಸಂದ್ರಕ್ಕೆ ಬಂದಿದ್ದೀನಿ ನಾನು. ಈ ಬ್ರಿಡ್ಜ್ ಕೆಳಗಡೆನೆ ಹೋಗ್ಬೋದಿತ್ತು, ಬಟ್ ಅಲ್ಲಿ ಗಾಡಿ ಕಟ್ಟಾಗೋಕೆ ಜಾಗ ಇಲ್ಲ ಸರ್ವಿಸ್ ರೋಡಿಗೆ ತಗೊಳಕ್ಕೆ. ಅಲ್ಲೇನು ಬೋರ್ಡ್ ಕಾಣ್ತಾ ಇದೆಯಲ್ಲ, ಅದು ಯೂ ಟರ್ನ್ ಮಾಡ್ಕೊಳಕ್ಕೆ ದೊಡ್ಡದಾಗಿ ಜಾಗ ಐತೆ. ಯೂ ಟರ್ನ್ ಮಾಡ್ಕೊ ಮತ್ತೆ ಹಿಂಗೆ ಬಂದು ಇಲ್ಲೇ ಒಳಗಡೆ ಹೋಗ್ಬೇಕು. ಒಳಗಡೆ ಅಲ್ಲಿ ಒಂದು ಎರಡು ಕಿಲೋಮೀಟ್ರ್ ಹೋಗ್ಬೇಕಾಗುತ್ತೆ, ಅಲ್ಲೇ ದೇವಸ್ಥಾನ ಇರೋದು. ಇಲ್ಲೇ ಯೂ ಟರ್ನ್ ಮಾಡ್ಕೊಂಬಿಡೋಣ. ಬೈಕ್ ಅವನು ಇಂಡಿಕೇಟರ್ ಹಾಕಿದ್ರೆ ಹಂಗೆ ಬರ್ತಾವನೆ, ಆಪೋಸಿಟ್ ಗಾಡಿ ಯಾವ ಇಲ್ಲ ನೋಡ್ರಿ. ಮತ್ತೆ ವಾಪಸ್ ಹಿಂಗೆ ಸರ್ವಿಸ್ ರೋಡಾಗೆ ಹೋಗ್ಬೇಕು. ಅಲ್ಲಿ ಮುಂದೆ ಒಂದು ರೈಲ್ವೆ ಟ್ರ್ಯಾಕ್ ಸಿಗುತ್ತೆ, ರೈಲ್ವೆ ಟ್ರ್ಯಾಕ್ ಹತ್ರ ಲೆಫ್ಟ್ ತಗೋಬೇಕು ಮುಂದೆ ಹೋಗ್ಬಿಟ್ಟು. ಇಲ್ಲೇನೆ ಸೀದಾ ಬಂದು ಸರ್ವಿಸ್ ರೋಡ್ ತಗೊಂಡಿದ್ರೆ ಸರ್ವಿಸ್ ರೋಡಿಗೆ ತಗೊಳಕ್ ಜಾಗ ಕೊಟ್ಟಿಲ್ಲ, ಅಲ್ಲಿ ಡೈರಿ ತಲೆ ತಗೋಬೇಕು. ಡೈರಿ ತಲೆಯಿಂದ ಇಲ್ಲಿಗೆ ಬರೋದಕ್ಕಲ್ಲೆಲ್ಲ ಚಿಕ್ಕದಾಗ್ಬಿಡೋದು, ಅಂಗಡಿಗಳೆಲ್ಲ ಇರ್ತವೆ, ಗಾಡಿಗಳು, ಕಾರುಗಳು, ಬೈಕ್ಗಳು ಎಲ್ಲ ನಿಲ್ಸ್ಕೊಂಡಿರ್ತಾರೆ. ಹಂಗಾಗ್ಬಿಟ್ಟು ಅಲ್ಲಿ ಬರೋಕ್ಕಾಗಲ್ಲ. ಸದ್ಯಕ್ಕೆ ಇವಾಗ ಇಲ್ಲೇ ಒಳಗೆ ಹೋಗೋಣ. ಬೈಕ್ ಅವ್ರು ಇಂಡಿಕೇಟರ್ ಹಾಕಿದ್ರು ಗೊತ್ತಾಗಲ್ವೇಂದ್ರಪ್ಪ, ಹಂಗೆ ನುಗ್ತಿರಲ್ರಲ್ಲ, ಹಂಗೆ ನುಗ್ಬೇಡ್ರಪ್ಪ. ಇಲ್ಲಿಗೆ ನಾನು ಬರ್ತಾ ಇರೋದು ಮೂರನೇ ಸಲ ಇದೇ ದೇವಸ್ಥಾನಕ್ಕೆ. ಆಲ್ರೆಡಿ ಎರಡು ಸಲ ನಾನು ಅನ್ಲೋಡ್ ಮಾಡಿದ್ದೀನಿ ಸೇಮ್ ಜಾಗದಿಂದ ಸೇಮ್ ಜಾಗಕ್ಕೆ ಇದೇ ಗಾಡೀಲಿ ಎರಡು ಸಲ ಅನ್ಲೋಡ್ ಮಾಡಿದ್ದೀನಿ. ಬಟ್ ಲಾಕ್ಗಳು ಮಾಡ್ತಾ ಇರಲಿಲ್ಲ, ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಇದ್ದಿದ್ರಿಂದ ಹಂಗಾಗ್ಬಿಟ್ಟು ಈ ಸಲ ಮಾಡಿದ್ನಲ್ಲ ಸಲ ತೋರಿಸ್ತೀನಿ ಬರ್ರಿ ದೇವಸ್ಥಾನನ. ಇದೇ ಜಾಗದಲ್ಲಿ ಲೆಫ್ಟ್ ಎತ್ಕೋಬೇಕು, ಸ್ವಲ್ಪ ಚಿಕ್ಕ ಜಾಗನೇ. ಏನು ಮಾಡ್ತೀರಿ, ಒಂದೇ ಸಲ ಕಟ್ ಹೊಡ್ಕೋಬೇಕಷ್ಟೆ. ಆಟೋ ಇಲ್ಲಿ ನಿಲ್ಸೋ ಕರೆಕ್ಟಾಗಿ.
ಇದೇ ರೋಡಲ್ಲಿ ಸುಮಾರು ಒಂದು ಎರಡು ಕಿಲೋಮೀಟ್ರ್ ಹೋಗ್ಬೇಕಾಗತ್ತೆ. ಅಲ್ಲೇನೆ ದೇವಸ್ಥಾನ ಇರೋದು. ಸ್ವಲ್ಪ ಮನೆಗಳಿರೋಂಥ ಊರೇ ಇದು. ಮಲ್ಸಂದ್ರ ದೊಡ್ಡ ಊರೇನೆ, ಬಟ್ ರೋಡ್ ಚಿಕ್ಕದಾಗಿ ಮಾಡ್ಬಿಟ್ಟವ್ರೆ. ಈಗೆಲ್ಲ ಎಂತೆಂಥ ಚಿಕ್ಕ ಊರಲ್ಲೇ ಕಾಂಕ್ರೀಟ್ ರೋಡ್ಗಳು ಹಾಕ್ಬಿಟ್ಟವ್ರೆ. ಯಾಕೆ ಈ ಊರಲ್ಲಿ ಇನ್ನ ಈ ಥರ ಗುಂಡಿ ರೋಡ್ ಬಿಟ್ಟವ್ರೆ ಗೊತ್ತಿಲ್ಲ. ನೋಡೋಕ್ಕೆ ಈ ಊರಲ್ಲಿ ರೈಲ್ವೆ ಸ್ಟೇಷನ್ ಐತೆ. ಏನೋ ಅವ್ರವ್ರ ಊರಿಗೆ ಬಿಟ್ಟಿದ್ದು. ಅದಕ್ಕೆ ಒಂದು ಸ್ವಲ್ಪ ಗುಂಡಿಗೂ ರೋಡು ಇದೇ ರೋಡಲ್ಲಿ ಮುಂದೆ ಹೋಗಿ ಮತ್ತೆ ಅಲ್ಲಿ ಊರು ಇನ್ನೂ ಸ್ವಲ್ಪ ಚಿಕ್ಕ ಮನೆಗಳು ಮಧ್ಯೆ ಹೋಗ್ಬೇಕು, ಚಿಕ್ಕ ಚಿಕ್ಕ ಗಲ್ಲಿ ಒಳಗಡೆ ಬೀದಿ ಒಳಗಡೆ ಹೋಗ್ಬೇಕು. ಅಲ್ಲಿ ಇನ್ನೊಂದು ಸ್ವಲ್ಪ ಚಿಕ್ಕದಾಗಿರುತ್ತೆ ರೋಡು. ಹೋಗೋಣ ಬರ್ರಿ, ಇನ್ನೇನು ಮಾಡೋಕ್ಕಾಗ್ತದೆ. ಇಲ್ಲೇ ಸ್ವಲ್ಪ ಊರು, ಈ ಊರೊಳಗಡೆನೆ ಹೋಗ್ಬೇಕು. ಇದು ಮಲ್ಸಂದ್ರನೇ. ಸ್ವಲ್ಪ ದೇವಸ್ಥಾನ ಡೆಡ್ ಎಂಡಲ್ಲಿ ಬರುತ್ತೆ. ಆ ಕೆರೆ ಐತೆ ಅಲ್ಲೊಂದು, ಆ ಕಡೆ ಬರುತ್ತೆ. ಸ್ವಲ್ಪ ಸ್ವಲ್ಪ ಸುತ್ತಾಕೊಂಡು ಬಳಸ್ಕೊಂಡು ಹೋಗ್ಬೇಕು. ಸೀದಾ ಹೋದ್ರೆ ಹೋಗುತ್ತೆ, ಬಟ್ ಗಾಡಿ ಕಟ್ಟಾಗಲ್ಲ ನಮ್ಮ ಗಾಡಿಯಲ್ಲಿ. ಹಂಗಾಗಿ ಲೆಫ್ಟಲ್ಲಿ ಹೋಗಿ ಮುಂದೆ ಒಂದು ಹಾಂ ಅಲ್ಲೊಂದು ದೇವಸ್ಥಾನ ಕಾಣುತ್ತೆ. ಆ ದೇವಸ್ಥಾನದ ಹತ್ರ ಮತ್ತೆ ಲೆಫ್ಟ್ ಹೋಗಿ ಹೋಗ್ಬೇಕು. ಕಾರ್ ಯಾರೋ ಇಲ್ಲೇ ನಿಲ್ಲಿಸ್ಬಿಟ್ಟವ್ರೆ. ಟರ್ನಿಂಗ್ ಎಲ್ಲ ತಗೊಂಡೆ, ಬರೀ ಮುಂದೆ ಹೋಗ್ಬೇಕಿನ್ನ. ಮತ್ತೆ ಇನ್ನೂ ರೇಟ್ ತಗೋಬೇಕು. ಇನ್ನೂ ಟೈಮ್ ಆರೂವರೆ ಅಷ್ಟೇನೆ. ನೋಡಿದ್ರೆ ಯಾರು ಜನಗಳೇ ಕಾಣ್ತಾ ಇಲ್ಲ ಊರಲ್ಲಿ. ಆಚೆ ಕಡೆ ಹಳ್ಳಿಲೆಲ್ಲ ಹೆಂಗ್ ಬರ್ತಾರೆ ಜನಗಳು? ಇಲ್ಲಿ ಯಾರು ಜನಗಳೇ ಇಲ್ಲ, ಎಲ್ಲ ಒಳಗಡೆ ಸೇರ್ಕೊಂಬಿಟ್ರೆ. ಮಳೆ ಟೈಮ್ ಅಲ್ವಾ. ಎಮ್ಮೆ ಯಮರಾಜ ಎದ್ದೇಳಪ್ಪ, ಸೈಡ್ ಕೊಡಪ್ಪ ನಂಗೆ. ಆ ಕಡೆ ಹಸು ಐತೆ, ಹಸು ಒಂಚೂರು ಆರನ್ ಮಾಡ್ತೀನಿ, ಹೆದರ್ಕೋಬೇಡ. ಸೈಡ್ಗೆ ಹೋಗವ ಹಂಗೆ ಬಂಗಾರಿ, ಹೋಗೋ ಚಿನ್ನಮ್ಮ. ಹ್ಞೂ ಹಂಗೆ ಜಾಣ ಮರಿ ಓದ್ಲು. ಹಸ್ಕೊಳ್ಳಲ್ಲ ನಮ್ಮ ಮಾತು ಕೇಳ್ತಾವಪ್ಪ, ಮನುಷ್ಯರೇ ಕೇಳಲ್ಲ. ಬರ್ರಿ, ಇನ್ನೊಂದು ಸ್ವಲ್ಪ ದೂರ ಐತೆ, ಹೋಗೋಣ. ಅಲ್ಲೊಂದು ಮರ ಐತೆ, ದೊಡ್ಡ ಮರ. ಮರದ ಹತ್ರನೇ ರೈಟ್ ಹೊಡ್ಕೋಬೇಕು ಗುರು. ಏನಾದರೂ ಸಿಮೆಂಟ್ ಇದ್ದ ಕೆಳಗೆ ಇಳಿಸ್ಬಿಟ್ರೆ ಕಷ್ಟ. ಇಲ್ಲಿ ಒಂದೇ ಸಲ ಕಟ್ಟಾಗಲ್ಲ ಈ ಟರ್ನಿಂಗು, ಸ್ವಲ್ಪ ಲಾಂಗಾಗಿ ಎತ್ಕೋಬೇಕು. ಸೀದಾ ಹೋದ್ರೆ ಕೆರೆ, ಲೈಟ್ ಕಾಣ್ತಿರತ್ತಲ್ಲ ಕೆರೆ ಇರೋದು. ದೇವಸ್ಥಾನ ಬಂದು ಇಲ್ಲೇನೆ ಇರೋದು. ಈ ದೇವಸ್ಥಾನ ಎಲ್ಲ ಒಳಗಡೆ ಐತೆ, ಅದು ಅಲ್ಲಿ ಕಾಣ್ತೈತೆ ನೋಡ್ರಿ, ಅಲ್ಲೂ ಅಲ್ಲಿಗೆ ಹೋಗ್ಬೇಕು ಇವಾಗ. ಫಸ್ಟ್ ಟೈಮ್ ಬರ್ಬೇಕು ಅಂದ್ರೆ ಭಾಳ ಕಷ್ಟ. ನಾನು ಫಸ್ಟ್ ಟೈಮ್ ಅವ್ರನ್ನ ಜೊತೆಲಿ ಕರ್ಕೊಂಬರೋ ಅಲ್ಲಿ ಬಂದು ಕರ್ಕೊಂಬಂದಿದ್ರು. ಈಗ ಮೂರನೇ ಸಲ ಅಲ್ವಾ, ಹಂಗಾಗೇನು ಗೊತ್ತಾಗುತ್ತೆ ಆರಾಮಾಗಿ. ಬಟ್ ಸ್ವಲ್ಪ ಬಳಸ್ಕೊಂಡೇ ಬರ್ಬೇಕು ಗುರು, ಏನೇ ಆದ್ರೂ. ಅದೇ ಗುರು ದೇವಸ್ಥಾನ ಎದುರುಗಡೆ ಕಾಣ್ತಾ ಇರೋದೇನೆ, ಓಮಿನಿ ಕಾರ್ಗಳು ನಿಂತವಲ್ಲ ಅಲ್ಲೇ ಇರೋದು ದೇವಸ್ಥಾನ. ಆ ಕಾರ್ ತೆಗೆಸ್ಬಿಟ್ಟು ಅದ್ರೊಳಗೆ ರಿವರ್ಸ್ ಹೊಡಿಬೇಕು. ಗೋಪುರದೊಳಗೆ ಕ್ಯಾಬಿನ್ ಪಾಸ್ ಆಗಲ್ಲ, ಬರೀ ಬಾಡಿ ಮಾತ್ರ ಪಾಸ್ ಆಗುತ್ತೆ. ಇವರು ನಮ್ಮ ಭಟ್ರು. ಅಣ್ಣ ಚೆನ್ನಾಗಿದ್ದೀರಾ? ಎಲ್ಲಿ ಕ್ರೇನ್ ಬಂತಾ? ಕ್ರೇನ್ ಬಂತಾ? ಹೌದಾ? ಹಾ ಅಲ್ಲೇ ಐತಲ್ಲ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಸಿದ್ದೇಶ್ವರ ದೇವಸ್ಥಾನ ಮಲ್ಲಸಂದ್ರ. ರಾತ್ರಿ ಇಲ್ಲೇ ಬಂದ್ಬಿಟ್ಟು ಇದೇ ಜಾಗದಲ್ಲಿ ಆಲ್ಟ್ ಆಗಿದ್ದು. ರಾತ್ರಿ ಕಾಲ್ ಮಾಡಲಿ, ಇದು ಖಾಲಿ ಮಾಡಲಿಲ್ಲ ರಾತ್ರಿ. ಇವರು ಮಳೆ ಬೇರೆ ಬಂದು ತುಂಬಿಟ್ಟು ಹಂಗೆ ಸುಮ್ಮನಾದರು. ಇಲ್ಲಾಂದರೆ ಹೆಚ್ಚುಗಡೆ ಮನೆಗಾದರೂ ಹೋಗಿ ಬರ್ತಾಯಿದ್ದೆ ಗುರು. ಇವಾಗ ಖಾಲಿ ಮಾಡೋಕ್ಕೆ ಗಾಡಿ ರಿವರ್ಸ್ ಹಾಕಿದ್ದೀನಿ. ಎಷ್ಟು ಚಿಕ್ಕ ಜಾಗ ಅಂದರೆ ನೋಡಿ, ಎರಡರ ಮಧ್ಯೆ ಹೊಡಿಬೇಕು. ಕ್ಯಾಬಿನ್ನು ತೂರಲ್ಲ, ಅಡೀಲಿ ಕ್ಯಾಬಿನ್ ಟಚ್ ಆಗುತ್ತೆ. ದೇವಸ್ಥಾನ ಬಂದು ಈ ಕಟ್ತಾಯಿದ್ದಾರೆ ನೋಡಿ ಹವೇನೆ. ಮತ್ತು ಇಲ್ಲಿ ಮರದ ಕೆಳಗಡೆ ಇದೆ, ಕೆಳಗಡೆ ತೋರಿಸ್ತೀನಿ ಅದು. ಗಾಡಿ ಮಾತ್ರ ಸಖತ್ತಾಗಿ ಕಟ್ಟಿದ್ದೀನಿ. ಒಂದು ಚೂರು ಟೆ ಇದಕ್ಕೇನು ಆಗಿಲ್ಲ ತೊಂದರೆ ಗಾಡಿಗೆ, ಮುಂದಕ್ಕೂ ಆಗಿಲ್ಲ ಹಿಂದಕ್ಕೂ ಬಂದಿಲ್ಲ, ಕರೆಕ್ಟಾಗಿ ಹಂಗೆ ಐತೆ. ಆ ರೇಂಜಿಗೆ ಕಟ್ಟಿದ್ದೀನಿ ನೋಡ್ರಿ ಅದನ್ನ. ಗಾಡಿ ಇನ್ನೇನು ಖಾಲಿ ಆಯಿತು, ಸ್ವಲ್ಪ ಐತೆ, ಖಾಲಿ ಮಾಡ್ಕೊಂಡು ದೇವನಹಳ್ಳಿಗೆ ಹೋಗೋದು. ಟೂ ವೀಲರ್ ಕೆಳಗಡೆ ಇಳಿಸ್ಕೊಟ್ಟಿದ್ದಾಯಿತು, ಇನ್ನೊಂದು ಸ್ವಲ್ಪವೇ ಅವ್ನು ಖಾಲಿ ಮಾಡ್ಕೊಂಬಿಟ್ಟು ಹೊರಡೋದಷ್ಟೇ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆಯೇ ಹೆಂಗನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.